ಬಾಗಲಕೋಟೆ ಜಿಲ್ಲೆ ಪ್ರವಾಸೋದ್ಯಮ ಇಲಾಖೆಯ ಅಕ್ರಮ ಹಣ ವರ್ಗಾವಣೆ ಪ್ರಕರಣ ಗದಗನಲ್ಲಿ ಪ್ರವಾಸೋದ್ಯಮ ಇಲಾಖೆ ಸಚಿವ ಎಚ್ ಕೆ ಪಾಟೀಲ್ ಹೇಳಿಕೆ ಬಾಗಲಕೋಟೆ ಐಡಿಬಿಐ ಬಿ ಐ ಬ್ಯಾಂಕ್ನಿಂದ ಎರಡು ಕೋಟಿ ನಲವತ್ತೇಳು ಲಕ್ಷ ರೂಪಾಯಿ ಅಕ್ರಮ ಹಣ ವರ್ಗಾವಣೆಯಾಗಿದೆ ಇದರ ಬಗ್ಗೆ ಈಗಾಗಲೇ ದೂರು ದಾಖಲಾಗಿದೆ ನಮ್ಮ ಇಲಾಖೆ ಅಧಿಕಾರಿಗಳಿಗೆ ಸಿಬ್ಬಂದಿಗಳಿಗೆ ಇಂಥ ಅಕೌಂಟ್ಗಳನ್ನು ಬಂದ್ ಮಾಡಲು ಸೂಚನೆ ನೀಡಿದೆ ಈ ಪ್ರಕರಣಕ್ಕೆ ಸಂಬಂಧಿಸಿದ ಎಲ್ಲ ಮಾಹಿತಿಯನ್ನು ಸಂಗ್ರಹಿಸಲು ಮಾಹಿತಿ ನೀಡಲಾಗಿದೆ ಈ ಹಗರಣದಲ್ಲಿ ಯಾರು ಯಾರು ಭಾಗಿಯಾಗಿದ್ದಾರೆ ಅಂತವರಿಗೆ ಕಠಿಣ ಕ್ರಮ ನೀಡಲಾಗುವುದು ಸರ್ಕಾರದ ಹಣವನ್ನು ಯಾರು ದುರ್ಬಳಕೆ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಗುರಿಪಡಿಸಲಾಗುತ್ತದೆ ಇದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನಡೆದಿದೆ ಎಂದು ಪ್ರಾಥಮಿಕ ಮಾಹಿತಿ ತಿಳಿದು ಬಂದಿದೆ ಈ ಬಗ್ಗೆ ತನಿಖೆಗೆ ಆದೇಶ ಮಾಡಿದ್ದೇವೆ ಸದ್ಯಕ್ಕೆ ಪ್ರಾಥಮಿಕ ಅಷ್ಟೇ ಲಭ್ಯವಾಗಿದೆ ಎಂದ ಸಚಿವ ಎಚ್ ಕೆ ಪಾಟೀಲ್ ಬಾಗಲಕೋಟೆ ಜಿಲ್ಲೆಯ ನಮ್ಮ ಪ್ರವಾಸೋದ್ಯಮ ಇಲಾಖೆಯ ಡೆಪ್ಯುಟಿ ಡೈರೆಕ್ಟರ್ ಬ್ಯಾಂಕಿನ ನಮ್ಮ ಇಲಾಖೆಯ ಒಂದು ಅಕೌಂಟ್ ಇಟ್ಟಿದ್ದರಲ್ಲಿ ಅದರ ಬಹಳ ದೊಡ್ಡ ಮೊತ್ತವನ್ನು ಬ್ಯಾಂಕಿನವರು ತೆಗೆದುಕೊಂಡಿದ್ದಾರೆ ಅವರು ಬೇರೆಯವರಿಗೆ ವರ್ಗಾಯಿಸಿದ್ದಾರೆ ಹಾಗೆ ಅನ್ನುವಂಥದ್ರ ಬಗ್ಗೆ ಈಗಾಗಲೇ ದೂರನ್ನು ದಾಖಲೆ ಮಾಡಿದ್ದಾರೆ ಜೂನ್ ಹನ್ನೆರಡನೇ ತಾರೀಕಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜೂನ್ ಹನ್ನೆರಡನೇ ತಾರೀಕಿಗೆ ನಮ್ಮ ಕಾರ್ಯದರ್ಶಿಯವರಿಗೆ ಹಾಗೂ ನಮ್ಮ ಇಲಾಖೆಯ ಮುಖ್ಯ ವ್ಯಕ್ತಿಗಳಿಗೆ ಮುಖ್ಯ ಅಧಿಕಾರಿಗಳಿಗೆ ಪತ್ರ ಬರೆದು ನಾನು ಈ ರೀತಿ ಎಲ್ಲೆಲ್ಲಿ ಅಕೌಂಟ್ ಅಲ್ಲವು ಅವನ್ನ ವೆರಿಫೈ ಮಾಡಿರಿ ಅವುಗಳನ್ನು ಮೇನ್ ಟ್ರೆಝರಿಗೆ ವರ್ಗಾಯಿಸಿ ಯಾವುದು ಆರ್ಥಿಕ ಇಲಾಖೆಯವರ ನಿರ್ದೇಶನ ಗೈಡ್ಲೈನ್ ಹಿನ್ನೆಲೆಯೊಳಗೆ ಯಾವ ಅಕೌಂಟ್ಗಳನ್ನು ತೆಗೆದಿರಬಾರ್ದು ಏನಾದರೂ ಕಂಡು ಬಂದಲ್ಲಿ ಅವುಗಳನ್ನು ಟ್ರೆಝರಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಇಲಾಖೆಗೆ ಸೂಚನೆ ಕೊಟ್ಟಿದ್ದೆ ಆ ಹಿನ್ನೆಲೆಯೊಳಗೆ ಎಲ್ಲ ಕಡೆ ನಮ್ಮ ಇಲಾಖೆಯ ಅಧಿಕಾರಿಗಳು ತೀವ್ರವಾಗಿ ಗಮನಿಸ್ತಾ ಇದ್ದಾರೆ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರಬೇಕು ಅಂತೇಳಿ ನಾನು ತಿಳ್ಕೊಂಡಿದ್ದೇನೆ ಈಗಾಗಲೇ ಎರಡು ಕೋಟಿ ಚಿಲ್ಲರೆ ಏನು ಹಣ ಅಲ್ಲಿ ಬ್ಯಾಂಕ್ ಅಕೌಂಟ್ನಲ್ಲಿತ್ತು ಅದು ಬೇರೆ ಬೇರೆ ಖಾಸಗಿ ಅಕೌಂಟ್ಗೆ ಹೋಗಿದೆ ಹಾಗೆ ಅಂಥೇಳಿ ಈಗಾಗಲೇ ನನಗೆ ದೊಡ್ತಿರ್ತಕ್ಕಂಥ ಪ್ರಾಥಮಿಕ ವರದಿ ಈ ಅವ್ಯವಹಾರಕ್ಕೆ ಯಾರಾದ್ರೂ ಕಾರಣ ಅದು ಬ್ಯಾಂಕಿನವರು ಕಾರಣ ಎಷ್ಟು ಆ ಅಕೌಂಟು ಜನವೀನ್ ಆಗಿತ್ತ ಕಾನೂನು ರೀತಿಯಾಗಿತ್ತ ಅಥವಾ ನಮ್ಮ ಇಲಾಖೆಯವರು ಯಾರಾದರೂ ಅದರಲ್ಲಿ ಮಿಲಾಪಿಯಾಗಿದ್ದಾರಾ ಇದರ ಬಗ್ಗೆ ತನಿಖೆಯನ್ನು ಮಾಡೋದಕ್ಕೆ ಪೊಲೀಸ್ ಇಲಾಖೆಗೆ ಈಗಾಗಲೇ ತಿಳಿಸಲಾಗಿದೆ ಬೇಗ ಯಾರು ತಪ್ಪಿತಸ್ಥರದಾರ ಆ ತಪ್ಪಿತಸ್ಥರನ್ನು ಹುಡುಕ್ತಕ್ಕಂಥ ಹಾಗೂ ಅವ್ರನ್ನ ಕಾನೂನು ರೀತಿ ಕಠಿಣ ಕ್ರಮಕ್ಕೆ ಒಳಪಡಿಸ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತದೆ ನಮ್ಮ ಕಾಲದಲ್ಲಿ ಆಗಿರಲಿಕ್ಕಿಲ್ಲ ಆಗಿರಬಹುದು ಆದರೆ ನಮಗೀಗ ಸಿಕ್ಕಿರ್ತಕ್ಕಂಥ ಪ್ರಾಥಮಿಕ ವರದಿಯಲ್ಲಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆಗಿದೆ ಅಂಥೇಳಿ ನಮಗೀಗ ಸಿಕ್ಕಿರ್ತಕ್ಕಂಥವರಿಗೆ ತನಿಖೆ ನಡೆದಿದೆ ಅದು ಯಾವುದೇ ಕಾಲದಲ್ಲಿ ಆಗಿರಲಿ ಸರ್ಕಾರದ ಹಣ ಸರ್ಕಾರದ ಹಣ ಆ ಸರ್ಕಾರದ ಹಣವನ್ನು ಯಾರು ಲಪಟಾಯಿಸಿದ್ದಾರೆ ಅವ್ರ ಮೇಲೆ ಉಗ್ರ ಶಿಕ್ಷೆ ಮಾಡೋದಕ್ಕೆ ಏನು ಮಾಡಬೇಕು ಆ ಕ್ರಮ ಕಾನೂನಿನ ಕ್ರಮ ನಾವು ತೆಗೆದುಕೊಟ್ಟು